ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ನಿಜವಾಗ್ಲೂ ಕೂಡ ಇಲ್ಲಿ ವಿಧಿ ಮದುವೆನ ನಿಲ್ಲಿಸ್ತಾಳ ಲಕ್ಷ್ಮಿ. ವಿಧಿಗೆ ಸತ್ಯ ಗೊತ್ತಾಗಿ ಹೋಗುತ್ತೆ. ಹಾಗಿದೆ ವಿಧಿ ವಿಖ್ಯಾತ್ ಮದುವೆಗೆ ಎಂಟ್ರಿ ಕೊಡ್ತಾಳ ರೆಬಲ್ ಲಕ್ಷ್ಮಿ ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವಿಧಿ ವಿಖ್ಯಾತ್ ಮದುವೆ ನಡೀತದೆ. ಅದೇ ಮದುವೆಗೆ ಸ್ಪೆಷಲ್ ಅತಿಥಿಗಳಾಗಿ ಎಂಟ್ರಿ ಕೊಟ್ಟಿರುವುದು ವೈಷ್ಣವ್ ಮತ್ತು ಲಕ್ಷ್ಮಿ. ಇವರಿಬ್ರು ಇಲ್ಲಿ ಎಂಟ್ರಿ ಕೊಟ್ಟಿದ್ರೆ ಆ ಕಡೆ ಕಾವೇರಿ ಅವ್ರಿಗೆ ದುಗುಡ ಶುರು ಆಗ್ಬಿಟ್ಟಿದೆ. ಏನಪ್ಪ ಮಾಡೋದು, ಆ ಸುಪ್ರೀತಾ ಹೇಳಿದಾಗ ನನ್ನ ಪುಟ್ಟ ಮತ್ತು ಲಕ್ಷ್ಮಿ ಮದುವೆ ಅಲ್ಲೇ ಆಗ್ಬಿಟ್ರೆ ಏನು ಮಾಡಲಿ, ಇಲ್ಲ ಅವಳು ಹೇಳಿದಾಗ ಯಾವುದೇ ಕಾರಣಕ್ಕೂ ಏನೂ ಕೂಡ ಆಗಬಾರ್ದು ಅಂತ ಅನ್ಕೊಂಡಿದ್ದೆ. ಚಿಂಗಾರಿನ ಅಲ್ಲಿಗೆ ಕಳಿಸ್ತಾರೆ. ಅಲ್ಲಿ ಏನು ನಡೀತದೆ ಎಲ್ಲವನ್ನ ಕೂಡ ಅಪ್ಡೇಟ್ಸ್ ಕೊಡಬೇಕು ಅಂತ. ಇತ್ತ ಕಡೆ ವಿಧಿಗೆ ವಿಖ್ಯಾತ್ನ ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಗೊತ್ತಾಗ್ಬಿಡತ್ತೆ. ಇದರಿಂದ ನಿಜವಾಗ್ಲೂ ಕೂಡ ವಿಧಿ ಗಾಬರಿ ಬೀಳ್ತಾಳೆ. Because ಅವನ ಫ್ಯಾಮಿಲಿ ಅಷ್ಟು ಸ್ಮೂತ್ ಇಲ್ಲ. ಖಂಡಿತವಾಗ್ಲೂ ಕೂಡ ಅವನ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ, ಊರಿಗೆ ಪಾಳೆಗಾರ ಫ್ಯಾಮಿಲಿ. ಎಲ್ಲರೂ ಕೂಡ ಅವರಪ್ಪ ಸದ್ದು ಅಂದರೆ ಸಾಕು ಮಾತು ನಿಲ್ಲಿಸ್ಬಿಡ್ತಾರೆ. ಅಂಥ ದೊಡ್ಡ ಫ್ಯಾಮಿಲಿಲಿ ಈ ರೀತಿಯಾಗಿ ಬೋಲ್ಡ್ ಆಗಿ ತುಂಬ ಬ್ರಾಡ್ ಮೈಂಡ್ ಆಗಿ ಮೈಂಡೆಡ್ ಆಗಿ ಇರ್ತಕ್ಕಂಥ ಹುಡುಗ ವಿಧಿಗೆ ಇಷ್ಟ ಆಗ್ಬಿಟ್ಟದ. ಆ ಹುಡುಗನೇ ಹೇಳೋ ಪ್ರಕಾರ ನಾನು ಊರಲ್ಲಿ ಇದ್ದಿದ್ರೆ ಈ ರೀತಿ ಇರ್ತಿರ್ಲಿಲ್ಲ, ಅಲ್ಲಿ ಬೇರೆ ರೀತಿನೇ ಇರ್ತಿತ್ತು. ನಾನು ಇಷ್ಟು ವರ್ಷ ಮನೆಯಿಂದ ದೂರ ಇರೋದ್ರಿಂದ ನಿನಗೆ ನಾನು ಇಷ್ಟ ಆಗ್ತಿದ್ದೀನಿ ಅಷ್ಟೆ, ಆದರೆ ನನ್ನ ಮನೆ ನಿಜವಾಗ್ಲೂ ಕೂಡ ಒಂದು ಕೋಟೆ ಇದ್ದಾಗ ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಾರೆ. ಮದುವೆನ ಎಲ್ಲರನ್ನೂ ಒಪ್ಸೆ ಮಾಡ್ಕೊಳ್ಳೋಣ ಅಂತ ಕೂಡ ತಿಳಿಸ್ತಾರೆ. ಈ ಕಡೆ ವಿಧಿ ಫ್ರೆಂಡ್ ಕೂಡ ಭಯಪಟ್ಟು ಇದನ್ನೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ವಿಧಿ ನಿನ್ನ ಮನೆಯವ್ರ ಜೊತೆ ಮಾತಾಡಿ ಮದುವೆ ಆಗಬೇಕು ಅನಿಸ್ತದ, ನಿಮ್ಮ ಅಮ್ಮನ ಜೊತೆ ಮಾತಾಡು, ಬೇಡ ಮದುವೆ ನೀನು ಆಗೋದು ಅಂತ ಕೂಡ ಹೇಳ್ತಾರೆ. ಅದೇ ಪ್ರಕಾರವಾಗಿ ಇಲ್ಲಿ ವಿಧಿ ಅಮ್ಮನ ಜೊತೆ ಮಾತಾಡೋಣ ಅಂತ ಅನ್ಕೊಂಡು ಕಾಲ್ ಮಾಡ್ತಾರೆ. ಆದರೆ ಅಮ್ಮ ಅನ್ಕೊಳ್ಳೋದು ಮಗ ವೈಶ್ ಕಾಲ್ ಮಾಡಿದಾನೆ ಅಂತ. ಆದರೆ ವಿಧಿ ಅಂತ ಗೊತ್ತಾಗ್ತಿದ್ದಾಗೆ ನೀನಾ ಅಂತಾನೆ ಮಾತು ಶುರು ಮಾಡ್ತಾರೆ. ಈ ಕಡೆ ಏನಮ್ಮ ಬೇರೆಯವ್ರ ಕಾಲ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ಯಾ, ನಾನು ನಿನ್ನಿಂದ ಯಾವುದನ್ನು ಕೂಡ ಬಯಸಿಲ್ಲ ಅಮ್ಮ, ಮೊದಲಿಂದ ನಾನು ನಿನ್ನ ಬಯಸಿದ್ದು ಬರೀ ಪ್ರೀತಿ ಮಾತ್ರ ನಮ್ಮ ಅಂತ ಮಾತು ಶುರು ಮಾಡ್ತಿದ್ದಾಗೆ ಅತ್ತ ಕಡೆ ಗೊಂಬೆ ಆಡ್ಸೋರು ಎಂಟ್ರಿ ಕೊಡ್ತಾರೆ. ಅವರು ನಾನು ನೋಡಿದೆ ಇತ್ತ ಕಡೆ ಕಾವೇರಿಯವರು ರೆಬಲ್ ಆಗಿ ಮಗಳ ಜೊತೆ ಮಾತಾಡ್ತಿದ್ದವರು ಫೋನ್ ಇಟ್ಟು ಗೊಂಬೆ ಆಡ್ಸೋರ ಹತ್ರಕ್ಕೆ ಹೋಗ್ಬಿಡ್ತಾರೆ. ಆದರೆ ವಿಧಿಗೆ ಅದು ಗೊತ್ತಿಲ್ಲ, ತನ್ನ ಅಮ್ಮನ ಜೊತೆನೆ ಮಾತಾಡ್ತಿದ್ದೀನಿ ಅಂತ ಅನ್ಕೊಂಡು ತನ್ನ ಮನಸ್ಸಿನ ಮಾತು, ತನ್ನ ತಾಯಿಯಿಂದ ಏನು ಬಯಸ್ತೀನಿ, ಪ್ರೀತಿ ಬಿಟ್ಟು ಏನು ಬಯಸೋದಿಲ್ಲ, ಜೈಲಲ್ಲಿದ್ದಾಗ ನನಗೆ ಪ್ರೀತಿ ಸಿಗುತ್ತೆ ಅನ್ಕೊಂಡೆ, ಬಟ್ ಆಗಲೂ ಕೂಡ ಮೋಸ ಆಯಿತು, ನೀನು ನನಗೆ ಪ್ರೀತಿನೇ ಕೊಡಲಿಲ್ಲ, ಇವತ್ತು ನನಗೆ ಇಂಥ ಪರಿಸ್ಥಿತಿ ಬರುತ್ತೆ, ಸಾಮೂಹಿಕ ವಿವಾಹದಲ್ಲಿ ಮದುವೆ ಆಗ್ತಕ್ಕಂತಕ್ಕಂಥ ಸಿಚುವೇಶನಲ್ಲಿ ನಾನು ಇರ್ತೀನಿ ಅಂತ ಅಂದ್ಕೊಳ್ಳೇ ಇಲ್ಲ ಅಮ್ಮ. ನಾನು ನಿನ್ನಿಂದ ಎಸ್ ಎಕ್ಸ್ಪೆಕ್ಟ್ ಮಾಡೋದು ಪ್ರೀತಿನ ಬಿಟ್ಟು ಮತ್ತೇನೂ ಇಲ್ಲ ಅಮ್ಮ ಅಂತಾನೆ ಹೇಳ್ತಿದ್ದಾಳೆ. ಬಟ್ ಯಾವುದನ್ನು ಕೇಳಿಸ್ಕೊಳ್ಳೋಕೆ ಕಾವೇರಿಯವರೇ ಅಲ್ಲಿಲ್ಲ. ನಿಜವಾಗ್ಲೂ ಕೂಡ ಕಾವೇರಿಯವರು ಗೊಂಬೆ ಆಡ್ಸೋರ್ ಮುಂದೆ ಬಂದು ಏನಯ್ಯ ಅನ್ಕೊಂಡಿದ್ಯಾ, ಯಾಕೆ ಎಲ್ಲೂ ಭಿಕ್ಷೆ ಸಿಕ್ಕಿಲ್ಲ ಅಂತ ಎಲ್ಲಿ ಬಂದಿದ್ಯಾ ನೀನು? ನೀನು ಏನು ಅನ್ಕೊಂಡಿದ್ಯಾ? ನಿನಗೆ ಮಾಡೋ ಕೆಲಸ ಇಲ್ಲ ಅನ್ಕೊಂಡಿದ್ಯೋ ಅಥವಾ ನನಗೆ ಮಾಡೋ ಕೆಲಸ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ಯೋ ಅಂತ ಕೂಡ ಕೇಳ್ತಿದ್ದಾರೆ ನಿಜವಾಗ್ಲೂ ಇಲ್ಲಿ ಕಾವೇರಿಯವರು. ಅದಕ್ಕೆ ಇತ್ತ ಕಡೆ ಏನಮ್ಮ ಹೇಳ್ದೆ, ಭಿಕ್ಷೆ ಎತ್ತೋದಾ? ಖಂಡಿತ ಭಿಕ್ಷೆ ಎತ್ತೋದು ಅಂದ್ರೆ ನಿಜವಾಗ್ಲೂ ನನಗೆ ಒಳ್ಳೇದೇ ಆಗತ್ತೆ, ಪುಣ್ಯ ಮಾಡೋ ನಿಮಗೆ ದಾನ ಕೂಡ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸುಮ್ಮನೆ ನನಗೆ ಏನೇನೋ ಬಂದು ಎದುರಿಸೋದು ಮಾಡೋದು ಮಾಡಬೇಡ, ನಾನು ಯಾವುದಕ್ಕೂ ಕೂಡ ಅಂಜೋದಿಲ್ಲ ಅಂತ ಹೇಳ್ತಿದ್ರೆ ಖಂಡಿತ ನೀವು ಅಂಜೋ ಕಾಲ ಹತ್ರ ಬರ್ತದೆ ಅಂತ ಹೇಳ್ತಾರೆ. ಜೊತೆಗೆ ಸಿಂಹಾಸನದಲ್ಲಿ ನಾನೇ ಗೆದ್ದೆ ಅಂತ ಹೇಳಿ ಅಹಂಕಾರದಿಂದ ಬೀಗ್ತಾ ಇದ್ರಿ, ನಿಮ್ಮ ಅಹಂಕಾರಕ್ಕೆ ಚಾಟಿ ಬೀಳೋ ಸಮಯ ಬಂದಿದ್ದಾಗಿದೆ. ಸಿಂಹಾಸನ ಕುರಿತು ಕುಳಿ ಕುಸಿದು ನೀವು ನೆಲ ಕಚ್ತೀರಾ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ ನೀನು, ಬರೀ ರೀತಿ ಹೆದರಿಸೋದೇ ಆಯ್ತಲ್ವ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರುವಂತ ಕಾವೇರಿಯವರು ಹೇಳ್ತಿದ್ದಾರೆ. ನೋಡಿ ಇವತ್ತು ನಿಮಗೆ ಕನ್ಯಾದಾನದ ಭಾಗ್ಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಕಾವೇರಿಗೆ ಶಾಕ್ ಆಗತ್ತೆ. ಅತ್ತ ಕಡೆ ಲಕ್ಷ್ಮಿ ವೈಷ್ಣವ್ ಜೊತೆ ಹೋಗೋದಿಲ್ಲ ಅಂತ ಹೇಳಿ ಪಟ್ಟಿಡ್ಕೊಂಡು ಕೂತ್ಕೊಂಡಿರ್ತಾರೆ. ಆದರೆ ಆರ್ಗನೈಸರ್ಸ್ ಇಲ್ಲಿ ನೀವಿಬ್ರು ಜೊತೆಯಾಗಿ ಬರಬೇಕು ಅಂತಾನೆ ನಾನು ನಿಮ್ಮನ್ನ ಕರೆದದ್ದು, ಯಾಕಂದರೆ ನನಗೆ ನೀವಿಬ್ರು ಅಂದರೆ ತುಂಬಾ ಇಷ್ಟ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಹತ್ರ ಬಂದಿದ್ದೆ ಕೈ ಮುಗ್ದು, ದಯವಿಟ್ಟು ಸುಮ್ಮನೆ ಅತ್ತೆ ತೆಗಿಬೇಡಿ, ಕೋಪ ಮಾಡ್ಕೋಬೇಡಿ ಅಂದಾಗ ಕೋಪ ಬೇಸರಕ್ಕೂ ಅರ್ಥ ಗೊತ್ತಿಲ್ವಾ ನಿಮಗೆ ಅಂದಾಗ ಸುಮ್ಮನೆ ಮಿಸ್ಯೂಸ್ ಮಾಡ್ಕೋಬೇಡಿ, ನಾನಿಲ್ಲಿಗೆ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಲೇಬಾರ್ದಿತ್ತು ಅಂತ ಇರಿಟೇಟ್ ಆದಾಗ ಬೇಡ ನನ್ನಿಂದ ತೊಂದರೆ ಆಗೋದು ಅಂತ ಅನ್ಕೊಂಡಂತ ಲಕ್ಷ್ಮಿ ಸರಿ ಬರ್ತೀನಿ ಅಂತ ಹೇಳಿ ವೈಷ್ಣವ್ ಜೊತೆ ಹೊರಡ್ತಾರೆ. ನಂತರ ವೈಷ್ಣವ್ ಮತ್ತು ಲಕ್ಷ್ಮಿಗೆ ನಿಜವಾಗ್ಲೂ ಕೂಡ ಹೂವಿನ ಸುರಿಮಳೆಯ ಜೊತೆಗೆ ಅವರಿಗೆ ಸ್ವಾಗತ ಸಿಗತ್ತೆ. ಇತ್ತ ಕಡೆ ಮಂಗಳಮ್ಮ ಅನ್ನೋರು ಇರ್ತಾರೆ. ಅವರು ಇವರಿಬ್ರಿಗೂ ಕೂಡ ಆ ಬಟ್ಟೆನ ನಾಟ್ ಹಾಕಿದ್ದೆ, ಹೋಗೋ ತನಕ ನೀವು ಹೀಗೆ ಇರಬೇಕು ಅಂತ ಹೇಳ್ತಾರೆ. ನೀವು ಇಲ್ಲಿ ಬಟ್ಟೆನ ಗಂಟು ಹಾಕೋದ್ರ ಮುಖಾಂತರ ನಮ್ಮನ್ನು ಬೆಸಿತಾ ಇದ್ದೀರಾ, ಆದರೆ ಅದೇ ಬೆಸುಗೆಯನ್ನು ಬಿಚ್ಕೊಳ್ಳೋಕೆ ರೆಡಿ ಆಗಿದ್ದಾರೆ ಇವರು ಅಂತ ಮನಸ್ಸಲ್ಲೇ ಲಕ್ಷ್ಮಿ ಅನ್ಕೋತಾಳೆ. ನಂತರ ಇವರಿಬ್ಬರಿಗೆ ಅದ್ಧೂರಿಯಾಗಿ ಸ್ವಾಗತ ಕೊಡ್ತಾರೆ. ಇನ್ನು ಸ್ವಲ್ಪ ಸಮಯದಲ್ಲಿ ಎಲ್ಲ ಕೂಡ ಕಾರ್ಯಕ್ರಮ ಶುರುವಾಗುತ್ತೆ ಅಂತ ಕೂಡ ಹೇಳ್ತಾರೆ. ಅದರ ನಡುವೆ ಇಲ್ಲಿ ಮಂಗಳಮ್ಮ ಅವ್ರು ಬಂದಿದ್ದ ಈ ಕಡೆ ಎಳ್ನೀರು ತರಿಸ್ತೀನಿ ಕುಡೀರಿ ಅಂತ ಹೇಳಿ ಇಬ್ರಿಗೂ ಒಂದೊಂದು ಎಳ್ನೀರು ಕೊಡ್ತಾರೆ. ಈ ಕಡೆ ಲಕ್ಷ್ಮಿ ಎಳ್ನೀರು ಕುಡಿತಿದ್ರೆ ಅದನ್ನ ನೋಡೇ ವೈಷ್ಣವ್ ಕಳೆದು ಹೋಗ್ತಾರೆ. ಲಕ್ಷ್ಮಿನ ನೋಡ್ತಿದ್ದೆ ವೈಷ್ಣವ್ ಕೈಯಲ್ಲಿರೋ ಎಳ್ನೀರನ್ನ ಚೆಲ್ಬಿಡ್ತಾರೆ. ನಂತರ ಈ ಕಡೆ ಎಳ್ನೀರು ಚೆಲ್ಲೋಯ್ತಲ್ಲ ಅಂತ ಹೇಳ್ತಿದ್ದಾಗೆ ಪರವಾಗಿಲ್ಲ ಬೇಡ ಅಂತ ಹೇಳ್ತಾರೆ. ಇಲ್ಲ ಮತ್ತೊಂದು ತರಿಸ್ತೀನಿ ಅಂತಿದ್ದಾಗೆ ಪರವಾಗಿಲ್ಲ ಬೇಡ, ಇದರಲ್ಲಿ ಶೇರ್ ಮಾಡ್ಕೋತೀನಿ ಅಂತ ಹೇಳಿ ಲಕ್ಷ್ಮಿ ಎಳ್ನೀರನ್ನ ತಗೊಂಡು ಕುಡಿದ್ಬಿಡ್ತಾರೆ. ನಂತರ ಹೇಳ್ತಾ ಕಡೆ ಓಕೆ ಬರ್ತೀವಿ ಒಂದು ನಿಮಿಷ ಅಂತ ಅವರೆಲ್ಲ ಹೋದಾಗ ಈ ಕಡೆ ಏನು ನನ್ ಕಂಡ್ರೆ ಆಗ್ತಾ ಇರಲಿಲ್ಲ, ನಾನು ಎಂಜಲ್ ಎಳ್ನೀರನ್ನೇ ಕುಡಿದ್ಬಿಟ್ರಿ ಅಂದಾಗ, ಅಯ್ಯೋ ಅದಕ್ಕೆಲ್ಲ ಅರ್ಥ ಕಲ್ ಕಲ್ಪಿಸ್ಕೋಬೇಡಿ, ನಿಜ ಹೇಳಬೇಕು ಅಂದರೆ ಮಂಗಳಮ್ಮ ಬಿಡ್ತಿರ್ಲಿಲ್ಲ, ಇನ್ನೊಂದು ಎರಡು ಸ್ಟ್ರಾ ತಂದು ಕುಡೀರಿ ಅಂತ ತಲೆ ತಿಂತಿದ್ರು. ಅದರಿಂದ ತಪ್ಪಿಸ್ಕೊಳ್ಳೋ ಬದಲು ನಾನೇ ಮಾಡಿದ್ರೆ ಒಳ್ಳೇದು ಅಂತ ಅಂದ್ಕೊಂಡೆ, ನಾನೇ ಈ ರೀತಿ ಮಾಡಿಬಿಟ್ಟೆ ಅಷ್ಟೆ ಅಂತ ವೈಷ್ಣವ್ ಹೇಳ್ತಾರೆ. ನಿಜವಾಗ್ಲೂ ಅದಕ್ಕೆ ಮಾಡಿದ್ರ ಅಂದಾಗ ಹೌದು ಅಂತಾನೆ ವೈಷ್ಣವ್ ಹೇಳ್ತಾರೆ. ಬಟ್ ವೈಷ್ಣವ್ ನಿಜವಾಗ್ಲೂ ಅದಕ್ಕೇನು ಮಾಡಿಲ್ಲ, ಆದರೆ ಲಕ್ಷ್ಮಿ ಮುಂದೆ ಅದನ್ನೇ ಪೋಟ್ರಿ ಮಾಡ್ತಾರೆ. ತದನಂತರ ಇಲ್ಲಿ ವೈಷ್ಣವ ನಾಗರಾಜ್ ಅವರೇ ಬನ್ನಿ ಅಂತ ಹೇಳಿ ಇನ್ನೂ ಎಷ್ಟೊತ್ತಾಗುತ್ತೆ ಪ್ರೋಗ್ರಾಮ್ ಅಂದಾಗ ಇಪ್ಪತ್ತೊಂದು ಜೋಡಿ ಬರಬೇಕು, ಅದರಲ್ಲಿ ಇನ್ನೂ ಒಂದು ಜೋಡಿ ಬಂದಿಲ್ಲ ಅಂದಾಗ ಪ್ರೋಗ್ರಾಮ್ ಶುರು ಮಾಡೋಣ ಬಿಡಿ ಅಂತ ವೈಷ್ಣವ್ ಹೇಳಿದಕ್ಕೆ ಇಲ್ಲ ಇಪ್ಪತ್ತೊಂದು ಜೋಡಿ ಬರ್ದೆ ಪ್ರೋಗ್ರಾಮ್ ಶುರು ಆಗೋದಿಲ್ಲ ಸರ್ ಅಂತ ಹೇಳ್ತಾರೆ. ಸರಿ, ಆ ಒಂದು ಜೋಡಿ ಇವತ್ತು ಫಿಕ್ಸ್ ಆಯಿತು, ಒಂದು ಜೋಡಿ ಮತ್ತೊಂದು ಬರಬೇಕಿತ್ತು, ಅವ್ರು ಬಿಟ್ಟು ಇವ್ರು ಬರ್ತಿದ್ದಾರೆ, ಮೊದಲು ಅವ್ರಿಗೆ ಕಾಲ್ ಮಾಡಿ ಅಂತ ಹೇಳಿ ಅಸಿಸ್ಟೆಂಟ್ನ ಕರೀತಾರೆ ನಾಗರಾಜು ಅನ್ನೋರು. ಅವರು ಹೆಸರನ್ನ ಹುಡುಕಿ ವಿಖ್ಯಾ ಅಂತ ಹೇಳ್ತಿರ್ತಾರೆ. ಅವ್ರ ಹೆಸರು ಕಟ್ಕೊಂಡು ಏನಾಗಬೇಕು, ಮೊದಲು ಬೇಗ ವಿಚಾರಿಸಿ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿಗೆ ವಿಖ್ಯಾ ಅಂತ ಹೇಳಿದ ತಕ್ಷಣ ವಿಖ್ಯಾತ್ ಇರ್ಬಹುದಾ, ಮದುಮಗನ ವೇಷದಲ್ಲಿದ್ರು ಹಾಗಿದ್ರೆ ವಿಧಿ ಮತ್ತೆ ವಿಖ್ಯಾತ ಇಲ್ಲಿ ಮದುವೆ ಆಗೋಕೆ ಬಂದಿರಬಹುದಾ ಅಂತ ಅನುಮಾನ ಶುರುವಾಗ್ಬಿಡುತ್ತೆ ಲಕ್ಷ್ಮಿಗೆ. ಆದ್ರೆ ನಡುವೆ ಅವರನ್ನ ಕರೆದಿದ್ದೆ ಯಾರು ಅಂತ ಕೇಳ್ತಿದ್ದಾಗೆ ವಿಧಿ ವಿಖ್ಯಾತ್ ಅಂತ ಹೇಳಿದ ತಕ್ಷಣ ಇಲ್ಲಿ ಲಕ್ಷ್ಮಿಗೆ ಶಾಕ್ ಆಗತ್ತೆ. ಅತ್ತ ಕಡೆ ವಿಧಿ ಅಮ್ಮನ ಜೊತೆ ಮಾತಾಡ್ತಿದ್ದೀನಿ ಅಂತ ಅನ್ಕೊಂಡು ಮಾತಾಡ್ತಾ ಇದ್ರೆ ಆ ಕಡೆ ಗೊಂಬೆ ಆಡ್ಸೋರ್ ಜೊತೆ ಮಾತಾಡ್ತಿರೋ ಕಾವೇರಿಗೆ ಗೊಂಬೆ ಆಡ್ಸೋರ ಮಾತನ್ನ ಕೇಳಿದೆ ಶಾಕ್ ಆಗ್ತದೆ. Because ಇಷ್ಟು ದಿನ ನಿಮ್ಮ ಮಗನಿಂದ ಮಾತ್ರನೇ ನಿಮ್ಗೆ ಇತ್ತು, ಆದ್ರೆ ಇವತ್ತು ನಿಮ್ಮ ಮಗಳಿಂದ ಕೂಡ ನಿಮ್ಗೆ ಬದುಕಿನಲ್ಲಿ ಬಿರುಗಾಳಿ ಬೀಸ್ತಿದೆ ಅಂತ ಹೇಳ್ತಾರೆ. ಈ ಒಂದು ಮಾತನ್ನು ಕೇಳಿ ನಿಜವಾಗ್ಲೂ ಕೂಡ ಶಾಕ್ ಆಗ್ತಾರೆ. ಜೊತೆಗೆ ಕನ್ಯಾದಾನ ಮಾಡು ಫಲ ಸಿಗತ್ತೆ ಅಂದ ತಕ್ಷಣ ಇಲ್ಲಿ ನನ್ನ ಪುಟ್ಟ ಲಕ್ಷ್ಮಿ ಮದ್ವೆ ಆಗ್ಬಿಡ್ಬೇದೇನೋ ಅಂತ ಅನ್ಕೊಂಡಿದ್ದೆ, ನನ್ನ ಪುಟ್ಟ ನನ್ನಿಂದ ದೂರ ಆಗ್ಬಿಡ್ತಾನ ಅಂತ ಜೋರಾಗಿ ಚೀರ್ಕೊಂಡ್ಬಿಡ್ತಾರೆ. ಈ ಒಂದು ಚೀರಾಟ ಅಲ್ಲಿ ನಿಜವಾಗ್ಲೂ ವಿಧಿಗೆ ಕೇಳಿಸುತ್ತೆ. ಹಾಗೆ ತುಂಬಾನೇ ಕುಸ್ತು ಹೋಗ್ತಾಳೆ, ತನ್ನಮ್ಮ ಇಷ್ಟು ಹೇಳಿದ್ರು ಪುಟ್ಟ ಪುಟ್ಟಾನೆ ಅಂತದಾಳೆ ಅಂತ. ಅದೇ ಕಾರಣಕ್ಕೆ ಇಲ್ಲಿ ವಿಧಿ ವಿಖ್ಯಾತ್ನ ಮದುವೆ ಆಗ್ತೀನಿ ಅಂತ ಪಟ್ಟಿಡ್ದು ಮದುವೆ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಇಪ್ಪತ್ತೊಂದನೇ ಜೋಡಿಯಾಗಿ ವಿಧಿ ವಿಖ್ಯಾತೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಹಾಗಾದ್ರೆ ವೈಷ್ಣವ್ ಲಕ್ಷ್ಮಿ ಮುಂದೆನೆ ಅವರ ಒಂದು ಸಮಕ್ಷಮದಲ್ಲೇ ವಿಧಿ ವಿಖ್ಯಾತ ಮದುವೆ ಆಗಿಬಿಡತ್ತಾ ಅಥವಾ ವಿಧಿ ವಿಖ್ಯಾತ ಮದುವೆ ಆಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಲಕ್ಷ್ಮಿ ಅವರ ಪಾಲಿನ ಒಲ್ಲನಾಗಿ ಎಂಟ್ರಿ ಕೊಟ್ಟು ಮದುವೆನ ನಿಲ್ಲಿಸೇ ಬಿಡ್ತಾಳೆ ಅಥವಾ ಇದೆಲ್ಲದಕ್ಕೆ ಬದಲಾಗಿ ಇಪ್ಪತ್ತೊಂದನೇ ಜೋಡಿಯಾಗಿ ಲಕ್ಷ್ಮಿ ಮತ್ತೆ ವೈಷ್ಣವ್ ಮದುವೆನೆ ನಡೆದು ಹೋಗ್ಬಿಡತ್ತಾ? ಕಾವೇರಿಯ ಪ್ಲಾನ್ ಅಂತೂ ಉಲ್ಟಾ ಆಗ್ತದೆ, ಕಾವೇರಿಯ ಅವಸಾನ ಶುರು ಆಗ್ತದೆ, ಅವನತಿ ಶುರು ಆಗ್ತದೆ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಏನಾಗ್ಬೋದು, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ಸಿಗಬಹುದು? ಕನ್ಯಾದಾನ ದ ಫಲ ಸಿಗೋದು ಕಾವೇರಿಗೆ ಯಾರದ್ದು, ವೈಷ್ಣು ಮತ್ತೆ ಲಕ್ಷ್ಮಿದ ಮತ್ತೆ ಮದುವೆ ಆಗೋದ್ರಿಂದ ಅಥವಾ ವಿಧಿ ಮತ್ತೆ ವಿಖ್ಯಾತದ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಚುಗೆ ವೀಚ್ ಮಾಡುವುದನ್ನ ಮರಿಬೇಡಿ. ನಿಜವಾಗ್ಲೂ ಕನ್ಯಾದಾನದ ಒಂದು ದಾನ ಮಹಾದಾನ, ಅದ್ರ ಫಲ ಸಿಗತ್ತೆ. ಧರ್ಮ ಮಾಡಿದವ್ರಿಗೆ ಧರ್ಮ, ಅಧರ್ಮ ಮಾಡಿದವ್ರಿಗೆ ಅಧರ್ಮನೇ ಸಿಗತ್ತೆ ಪ್ರತಿಫಲ ಅಂತ ಹೇಳಿದ ಮಾತನ್ನ ನೆನಪು ಮಾಡ್ಕೊಂಡ್ರೆ ಕನ್ಯಾದಾನ ಅಂತಕ್ಕಂಥದ್ದು ಮಗಳು ಆಗಿರೋದ್ರಿಂದಾಗಿ ಇಲ್ಲಿ ವಿಧಿದೆ ಅಂತ ಅನ್ನಿಸ್ತದೆ. ಆ ಕಡೆ ಕನ್ಯಾದಾನ ಲಕ್ಷ್ಮಿ ಅವ್ರ ಮಗಳು ಅಲ್ಲ. ಹಾಗಾಗಿ ಇಲ್ಲಿ ವಿಧಿ ವಿಖ್ಯಾತ್ ಮದುವೆ ಆಗೋ ಸಾಧ್ಯತೆನೇ ಸಾಕಷ್ಟಿದೆ. ಮದುವೆ ಆಗೋದ್ರ ಮುಖಾಂತರ ಕಾವೇರಿ ಪಾಲಿನ ಹೊಸ ವಿಲನ್ ಎಂಟ್ರಿ ಕೊಡ್ತಿದ್ದಾರೆ. ಹಾಗಾದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.